ತಿಂತೀಯಾ? ಹ್ಞೂ ಹ್ಞೂ.
ಉಂಡೆ ಯಾಕಾಗೈತಿ?
ಚಲೋ ಆಯ್ತು. ಹ್ಞೂ, ತಗೋ.
ಚಟ್ನಿ ಪುಡಿ ಹಾಕ್ರಿ.
ಹ್ಞೂ.
ಬಿಟ್ಲೋಡ್ ಮುತ್ತು.
ಹ್ಞೂ.
ಮುತ್ತು ಲಘು ಬಿಡ್ತಾ.
ಬೇಡ.
ಹ್ಞೂ ಹ್ಞೂ.
ಬುಕ್ ಕುಡಿತೀಯಾ? ಹ್ಞೂ, ನೀರು ತಕೊಡು.
ಹ್ಞೂ ಹ್ಞೂ. ನೋಡಿರಿ, ಇವತ್ತು ಚಿತ್ರಾನ್ನ ಮತ್ತು ಚಟ್ನಿ ಪುಡಿ ಉಂಡೆ ನಾಷ್ಟಾಕ. ನಮಿತಾಗೂ ಚಿತ್ರಾನ್ನ ಕೊಟ್ಟು ಕಳ್ಸೀನಿ.
ಓ.
ತಿನ್ನ ನಾವೇ.
ತಹಸೀಲ್ದಾರ್ 11 ಗಂಟೆಗೆ ಬರ್ತಾನಂತ.
ನಾವಕ್ಕ 11ಕ್ಕೆ?
ಹ್ಞೂ, 11:30ಗೆ ಬರ್ತಾನಂತ.
ಹಾಂ, ಅವಾಗ ಹೋಕ್ಕಿರನ? ನಾವಕ್ಕ ತಿನ್ನು ಮಾಮು. ಹ್ಞೂ ಮಮ್ಮು ತಿನ್ನ. ದೀಪನೂ ಹಚ್ಚೈತಿ, ಪೂಜೆ ಮಾಡ್ಯಾರ ಅವರ ಮಾಡಿದ್ರಿ. ಈಗ ಆಕಿಗೆ ತಿನ್ನಿಸ್ತೀನಿ, ಆಮೇಲೆ ನಾನು ತಿಂತೀನಿ. ಫ್ರೆಂಡ್ಸ್ ನೋಡಿರಿ, ಬೆಳಗ್ಗೆ ಅಷ್ಟು ವೀಡಿಯೋ ಮಾಡಿಕೊಂಡೆ, ಮತ್ತು ಹೊಳ್ಳಿ ವೀಡಿಯೋನ ಮಾಡಲಿಲ್ಲ. ನಮ್ಮ ನವ್ಯ ಇಲ್ಲ ಕುತ್ಕೊಂಡಾಳ. ಆಕಿಗೆ ಸ್ನಾನ ಗೀನ ಎಲ್ಲ ಆಗಿ ರೆಡಿ ಆಗಿ ಕುಂತಾಳ. ಒಂದು ಎಳ್ಳುಂಡಿ ತಿಂದ್ಲು. ಅಯ್ಯೋ ನೋಡ್ರಿ, ವಿಡಿಯೋ ಮಾಡಕ್ಕೆ ಕುಂತ್ಕೊಂಡ್ರೆ ಖುಷಿ ಆಗ್ಬಿಡ್ತಾಳ, ಹೌದಿಲ್ಲ? ಹ್ಞೂ ಹ್ಞೂ ಅಪ್ಪಾಜಿ. ಹಾಂ, ಈಗ ಈಕಿ ಇಲ್ಲಿ ಕುಂತಾಳ. ನಾವು ಸ್ನಾನ ಮಾಡ್ಕೊಂಬಂದು ರೆಡಿ ಆದ್ವಿ. ಸಾಯಂಕಾಲ ಆಗಿದ್ದಾನೆ, ಟೈಮ್ 6 ಗಂಟೆ ಆತು ಫ್ರೆಂಡ್ಸ್. ಈಗ ನಾವು ಅಡುಗೆ ಮನೆಗೆ ಏನು ನಡ್ದೈತಿ ಅಂತ ತೋರಿಸ್ತೀನಿ ಬರ್ರಿ. ನೋಡ್ರಿ, ಬಜ್ಜಿ ಮಾಡಕ್ಕೆ ಕುಂತಿದ್ರು ನಮ್ಮ ಮನೆಯವರು. ಬಜ್ಜಿ ಮಾಡಿರಿ ಅಂತಂದೆ. ಮಳೆ ಒಂದು 4 ಗಂಟೆಕನ 4:30ಗೆ ಚಲೋ ಆಗೈತಿ ಮಳೆ, ಇನ್ನೂ ಕಡಿಮೆ ಆಗಿಲ್ಲ, ಹಂಗೆ ಸುರಿತಾನೇ ಐತಿ ಬೆಂಗಳೂರೊಳಗೆ ಮಳೆ ಅಂತ. ಇವತ್ತು ಸಾಯಂಕಾಲ ಬಂತು ನೋಡ್ರಿ, ಮಾಡಾಕಂತಾರ ಬಜ್ಜಿನ. ಅಕ್ಕಿ ನಮಿತಾ ಅಲ್ಲಿ ಏನೋ ಮಾಡಕತ್ತ. ಏನು ಮಾಡಕತ್ತಿ ನಮಿತಾ?
ಗ್ರೂಪ್ನಾಗ ಮೆಸೇಜ್ ಕಳ್ಸಿದ್ರಲ್ಲ, ಅದನ್ನ ನೋಡಕ್ ಕುಂತಿದ್ದೆ.
ಹ್ಞೂ, ಮಾಡಕ್ಕಂತ ಇದು ಮೆಸೇಜ್ ನೋಡಕಂತ ಅಂತ ಗ್ರೂಪ್ದು. ಈಗ ನಮಿತಾ ಇದನ್ನ ಮಾಡ್ತಾ ಅಂತ, ಏನು ಚುಮ್ಮಾರಿ ಅದಾವ ರೀ, ಹಾಗಾಗಿ ಇವನು ಮಾಡ್ತಾ ಬೇಲ್ಪುರಿ ಮಾಡಲಿ ಸ್ವಲ್ಪ.
ಇದು ಸೀತಾ.
ಇಲ್ಲದ ನೋಡ್ರಿ, 2 ಪ್ಯಾಕೆಟ್ನ್ಯಾಗ ಸ್ವಲ್ಪ ಸ್ವಲ್ಪ ಅದಾವ, ಅದಕ್ಕೆ ಇದನ್ನು ಬೇಲ್ಪುರಿ ಮಾಡ್ತಾವ. ಸ್ವಚ್ಛ ಮಾಡ್ಕೊರವ ಅಂತ ಹೇಳೀನಿ ಫಸ್ಟ್. ಪಾತ್ರೆ ಎಲ್ಲ ತೊಳೆದೆ ನೋಡ್ರಿ, ನಾನೇ ಎಲ್ಲ ಪಾತ್ರೆ ತೊಳೆದು ಸಿಂಕ್ ಎಲ್ಲ ಸ್ವಚ್ಛ ಮಾಡಿ ಇಟ್ಟೀನಿ. ಅವರು ಬಜ್ಜಿ ಮಾಡಕ್ಕೆ ನಿಂತರು, ನಾನು ಸ್ನಾನ ಮಾಡ್ಕೊಂಬಂದೆ. ಈಕಿನ ಸ್ಕೂಲಿಂದ ಬಂದು ಸ್ವಲ್ಪ ಚಿತ್ರಾನ್ನ ಇತ್ತು ಬೆಳಗಿಂದ, ತಿಂದ್ಲು. ತಿಂದ್ಬಿಟ್ಟು ಇವನ್ನ ಹಾಕ್ಕೋಬೇಕಾಯ್ತು. ಇವು ಭಾಳ ದಿವ್ಸದ್ದಾಗಿದ್ದು. ಅಷ್ಟು ಮಿಕ್ಸ್ ಮಾಡಿಬಿಡು, ಹಾಕಿ ಎಷ್ಟು ಬೇಕು ಅಷ್ಟ ತೊಕ್ಕ ನಾನು. ಹ್ಞೂ ಹ್ಞೂ.
ಭಾಳ ಆಗ್ತಿದ್ದು.
ದೋಸೆ ಮಾಡಕ್ಕೂ ಸ್ವಲ್ಪ ಅದಾವ, ಒಗ್ಗರಣೆ ಹೆಚ್ಚು ಮಾಡಿದ್ರೆ ಉಳಿತಾವೆ. ಅದಕ್ಕೆ ಬೇಲ್ಪುರಿ ಬೇಡ, ಇದು ಬೇಲ್ಪುರಿ ಥರ ಈರುಳ್ಳಿ ಟೊಮೆಟೊ ಐತೇನ್ರಿ ಹೆಚ್ಚಿರ ಇಲ್ಲ?
ಬಿಡು, ಒಗ್ಗರಣೆ ಹೆಚ್ಚಿಟ್ಟು ಬಿಡು ಅನ್ನೋದ್ಲ.
ಟಮಾಟ ಹೆಚ್ಚಿಲ್ಲ.
ಒಂದು ಟೊಮೆಟೊ ಹೆಚ್ಕೋಬೇಕು ನಮಿತ. ಒಂದು ಟೊಮೆಟೊ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವು ಕೊತ್ತಂಬರಿ, ಒಂದು ಸ್ವಲ್ಪ ಎಣ್ಣೆ, ಆಮೇಲೆ ಉಪ್ಪು ಖಾರ ಹಾಕಿ ಬೇಲ್ಪುರಿ ಥರ.
ನೀನು ಹೆಚ್ಚಿಕೊಡು, ನಾನು ಇದನ್ನ ಮಾಡ್ತೀನಿ.
ಆಮೇಲೆ ಇದು ಕ್ಯಾರೆಟ್ ತುರಿನ ಹಾಕ್ಬೇಕು ನಮಿತ, ಚೆನ್ನಾಗಿ ಆಕೈತಿ.
ಐ ಇದ್ದಿದ್ದ ಹಾಕೊಂಡು
ಅಯ್ಯ ಕ್ಯಾರೆಟ್ ತುರಿ ಹಾಕಿದ್ರೆ ಚಲೋ ಆಕೈತಿ ನೋಡ್ರಿ. ಇಲ್ಲಿ ಬಜ್ಜಿ, ಬಿಸಿ ಬಿಸಿ ಬಜ್ಜಿ ತಿಂದು ನೋಡ್ತೀನಿ ರೀ ಒಂದು.
ಒಂದೊಂದ ಹೇಳ್ತಾರೆ.
ಆವಾಗಲೇ ಒಂದು.
ಚಲೋ ಆಗೈತಿ.
ಈ ಮಳೆಗಾಲ ಬಂತಂದ್ರೆ ಬರೀ ಇದಾನೆ ಬಜ್ಜಿ ಮಾಡು, ತಿನ್ನು, ಚಾ ಕುಡಿ, ಚಲೋ ಆಗ್ಯಾವ.
ಸಾಕಿಟ್ಟೆ ಇಡ.
ಹಾಲು ಅದಾವಲ್ಲ ರೀ?
ತಂದೇನಲ್ಲ ಬೆಳಿಗ್ಗೆ.
ಬಿಡು, ಎಷ್ಟು ದಿನ ಆಗ್ತದಿಲ್ಲ.
ಹಾಂ, ಎಷ್ಟು ದಿನ ಆಯ್ತು? ನಿನ್ನ ಒಂದಿನ ಮಾಡಿಲ್ಲ.
ಒಮ್ಮೆ.
ಚಲೋ ಆಗ್ಯಾವ ರೀ ಬಜ್ಜಿ.
ಮಸ್ತಾಗ್ಯಾವ.
ಮಸ್ತಾಗಿದೆ.
ನಾನು ನಮ್ಮ ನವೇನ ಬಿಟ್ಟು ತಿನ್ನಾಕತ್ತೀನಿ. ತಗೋ ಅಪ್ಪಾಜಿ, ಎದ್ದು ಕುಂದ್ರು. ಹ್ಞೂ ಹಾಂ ಹ್ಞೂ ಕಾಣಿಸ್ವಳ ನಮ್ಮ ನವ್ಯ. ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. ಹ್ಞೂ ಹ್ಞೂ ತಿಂತ ಹೊಟ್ಟಸ್ತ್ರ ಎಲ್ಲ ತಿಂತ.
ಹ್ಮ್.
ಸ್ವಲ್ಪ ನೀರು ಕುಡಿತೀನಿ, ಮೆಣಸಿನ್ಕಾಯಿ ತಿಂದೆ.
ಫಸ್ಟು ಮಾಡಿ ಹೋಗು, ಅದ್ರ ಜೊತೆ ತಿನ್ನುವಂತಿ.
ಹ್ಞೂ
ಇಲ್ಲೇ ಶುರು ಹಚ್ಕೊಂಡ್ಬಿಟ್ಟಿಯಲ್ಲ.
ಆಕಿ ಬರ್ಬೇಕಲ್ಲ, ತೆಗಿಬೇಕಲ್ಲ ಅಕ್ಕ.
ಏನು? ಹ್ಞೂ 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 ಹ್ಞೂ
ಅವ ಅವ ಆ ಆ ಆ ಆ.
ಹ್ಞೂ ಕೂಗ್ತಾಳ. ಹೋಗ್ರಿ ಆಕಿನ ಹತ್ರ ಹೋಗ್ರಿ.
ಓ, ಉಪ್ಪಾಗಿ ಐತಿ, ಎಲ್ಲ ಕರೆಕ್ಟ್ ಐತಿ ಉಪ್ಪು.
ಒಂಚೂರು ಉಪ್ಪು ಅನ್ನಿಸ್ತು ನನಗೆ ಆವಾಗಲೇ ಒಣೆ ತಿಂದಾಗ, ಈಗ ಚಲೋ ಆಗೈತಿ, ಕರ್ಗೈತೆ ಅನ್ಸುತ್ತಾ ಈಗ ಉಪ್ಪು. ಆವಾಗಲೇ ಒಣೆದ್ದ ಮಾಡಿದ್ರು ನೋಡ್ರಿ, ಹಾಗಾಗಿ ಆಕಿಗೆ ಇವನ್ನ ಸ್ವಚ್ಛ ಮಾಡಿಕೊಡ್ತೀನಿ. ಆಕಿಗೆ ಮಾಡಕ್ಕೆ ಬರಲ್ಲ, ಅದನ್ನು ಮಾಡಿ ತೋರಿಸ್ತೀನಿ ಆಕಿಗೆ. ನಮಗೆ ಈ ಡಬ್ರ್ಯಾಗ ಹಾಕೋಣ, ಕಡಿಮೆ ಆಕೈತೇನ ಈ ಡಬ್ರ್ಯಾಗ ಹಾಕಿದ್ರೆ?
ಹ್ಮ್.
ಅದಿಲ್ಲ, ಇದು ಸ್ವಲ್ಪ ಆಕೈತೆ ಅನ್ಸುತ್ತೆ. ದೊಡ್ಡದ್ರ ಮಾಡ್ಲ ಇದ ಕಡಾಯಿ
ಅದ್ರ ಮಾಡು. ಹ್ಞೂ, ಎಲ್ಲ ದೊಡ್ಡ
ಅದು ಇದ್ದಿತ್ತಲ್ಲ ದೊಡ್ಡದು.
ಏನು ಡಬರಿ?
ದೊಡ್ಡ ಡಬ್ರಿ ತಗೋ.
ಹ್ಮ್.
ಅದು ಚಲೋ ಆಕೈತಿ, ಇಲ್ಲಿ ಗಾವ್ ಆಕೈತಿ. ದೋಸೆ ಹಿಟ್ಟು ಹಾಕ್ಬಿಡ್ತೀನಿ ಅಲ್ಲ.
ಹ್ಮ್.
ತುರಿಯಾಕತ್ತೀನಿ ನೋಡ್ರಿ ಇಲ್ಲಿ ಇದನ್ನ ಕ್ಯಾರೆಟ್ ತುರಿಯಾಕತ್ತೀನಿ. ನಮ್ಮ ಮನೆಯವ್ರು ಹಾಲು ಈರುಳ್ಳಿ ಅವನ್ನೆಲ್ಲ ಹೆಚ್ಚಿಟ್ಟಾರ. ಈಗ ಎಷ್ಟು ಚಂದ ಮಾಡಾಕತ್ತಾವ.
ಅದನ್ನ ತೋರ್ಸ್ಕೊ ಅಂತ ಈ ಕಡೆ ಬಂದೆ.
ನಮ್ಮ ಎತ್ತರೂ ಹಂಗೆ ಕಲ್ತು ಬಿಟ್ಟಾನೀಗ.
ಹ್ಞೂ,
ಓ ಬರ್ತೀನಮ್ಮ.
ಅವನು ಸಣ್ಣವನು ಮಾತಾಡಕ್ ಹೊಕ್ಕನ, ಏನ ಅರ್ಥ ಆಗಲ್ಲ.
ಹ್ಞೂ ಹ್ಞೂ
ಕರೆಂಟ್ ಹೋಗ್ಕೈತನ,
ಹ್ಞೂ
ಫ್ರಿಜ್ ಆಫ್ ಮಾಡೋಗಪ್ಪ ಪಾ.
ಕರೆಂಟ್ ಯಾವಾಗ ಹೋಗುತ್ತಾ ಹೇಳೋಕ್ಕಾಗಲ್ಲ. ಫ್ರೆಂಡ್ಸ್ ನೋಡ್ರಿ, ಇಲ್ಲ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಇದು ಬೆಳ್ಳುಳ್ಳಿ ಅಂತ ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಚುಮ್ಮರಿಗೆ ಹಾಕೊಳಕತ್ತೀನಿ. ಕರೆಂಟಿನ ಕೊಂಬ ಛಟ್ ಅಂತ ನೋಡ್ರಿ, ಇಲ್ಲೇ ನಮ್ಮ ಮನೆ ಹಿಂದ್ಗಡೆ.
ಇದನ್ನ ಯಾವಾಗ ಮಳೆ ಬರ್ಸ ಸತ್ಯ ನೋಡ್ಸತ್ತೀವಿ ಪಾ. ಫ್ರಿಜ್ ಆಫ್ ಮಾಡ್ಬಿಡು.
ಉಪ್ಪಿಲ್ಲ ಇದ ಅನ್ರಿ ಉಪ್ಪು
ಹ್ಞೂ
ಇಲ್ಲ, ಒಂಚೂರು ಹಾಕ್ತೀನಿ ಹಿಂದಕ್ಕೆ ಸರಿ.
ನೋಡ್ರಿ,
ಒಳಗೆ ಲೈಟ್ ಹಂಗೆ ಬಿಟ್ಟು ಓಡಾಡ್ತೀನಿ.
ಸ್ವಲ್ಪ ಹಾಕ್ತೀನಿ ಉಪ್ಪು.
ಆಮೇಲೆ ಬೇಕಂದ್ರೆ ಹಾಕ್ಕೋಬೋದು.
ಸ್ವಲ್ಪ.
ಮತ್ತು ಜಾಸ್ತಿ ಹಾಕಿ ಹಾಳು ಮಾಡ್ಕೊಳ್ಳೋದು, ಸ್ವಲ್ಪ ಸ್ವಲ್ಪ ಹಾಕಿ ಇದು ಮಾಡಬೇಕು ನೋಡ್ರಿ.
ಇದನ್ನು ತಿಕ್ಕಾಕಿ ಚೆಂದಾಗಿ ನಮಿತಾ.
ಅದು ಇದಾಗೋಯ್ತು ನೋಡ್ರಿ. ಇಲ್ಲಿ ಬಜ್ಜಿ ರೆಡಿ ಆಗಿದಾವೆ ನೋಡ್ರಿ.
ಸರಿ, ಇದು ಒಣ ಖಾರ ಹಾಕಲ್ಲ ಫ್ರೆಂಡ್ಸ್, ಯಾಕಂದ್ರೆ ಇದು ಹಸಿಮೆಣ್ಸಿನ್ಕಾಯಿ ಅದಾವ, ಹಾಗಾಗಿ ಒಂದು ಸ್ಪೂನ್ ಹಾಕೀನಿ, ಕಡಿಮೆನೇ ಹಾಕೀನಿ. ಇದ್ರಲ್ಲೇ ಕಲಗಿಸ್ತೀನಿ ರೀ.
ಖಾರ
ಖಾರ ಐತಲ್ಲ ಹಸಿಮೆಣ್ಸಿನ್ಕಾಯಿ, ಮತ್ತೆ ಜಾಸ್ತಿ ಖಾರ ಆಗ್ಬಿಡ್ತೈತಿ.
ಕಲರ ಇಲ್ಲ. ಇದು ಹಾಕು,
ಏನು
ಅರ್ಶಿನ ಪುಡಿ.
ಆಗ ಅವನ್ನೆಲ್ಲ ಹಾಕಂಗಿಲ್ಲ. ಲಿಂಬೆಹಣ್ಣು ಹಿಂಡಬೇಕು, ಲಿಂಬೆಹಣ್ಣು ಖಾಲಿ ಆಗ್ಯಾವ.
ಹ್ಞೂ ಹ್ಞೂ
ಟಮಾಟಿ ಹಾಕಿ ಬಿಡು, ಆದರೂ ಲಿಂಬೆಹಣ್ಣು ಹಾಕಿದ್ರೆ ನಾ ಘಮ ಘಮ ರುಚಿ ಚೆನ್ನಾಗಿ.
ಹುಳಿ ಹುಳಿ.
ಹಾಂ, ಘಮ ಘಮ ಅಂತೈತೆ ನೋಡಿ ಈಗ ಇಷ್ಟಕ್ಕೆ.
ಹ್ಞೂ, ಅದು ಟೊಮೊಟೊದು.
ಫ್ರೆಂಡ್ಸ್ ನೋಡ್ರಿ, ಬರ್ರಿ ಎಲ್ಲರೂ, ಯಾರ್ಯಾರು ವೀಡಿಯೋ ನೋಡಕತ್ತೀರಿ ಎಲ್ಲರಿಗೂ ಕರಿಯಾಗತ್ತೀನಿ.
ನಾ ಕರೆ ಬನ್ನಿ ಫ್ರೆಂಡ್ಸ್, ಎಲ್ಲರೂ ಚುರುಮುರಿ ಮತ್ತು ಬಜ್ಜಿ ತಿನ್ನೋಣ.
ಹೊರಗಂತೂ ಮಳೆ ಸುರಿಯಾಕತೈತಿ, ವಿಪರೀತ ಮಳೆ ಸುರಿಯಾಗಂತೈತಿ. ಉಪ್ಪು ನೋಡ್ತೀನಿ, ಉಪ್ಪು ಆಗೈತೋ ಇಲ್ಲ.
ನಮ್ಮಪ್ಪ ಅದ ಅದ ಗ್ಯಾಪ್ನಾಗ
ಚಾ ಕುಡಿಯಾಕತ್ತಾರ. ಓ ಬಂದ್ವಿ ಬಂದ್ವಿ ಬಂದ್ವಿ, ಓ ಓ ಬಂದ್ವಿ ಅವ.
ಇಂಥ ಮಳೆಯಾಗೂ ಪಟಾಕಿ ಹೊಡ್ಯಾಕತ್ತಾರ ನೋಡು.
ಹಾಂ,
ಓ ಇಲ್ಲಿ
ಒಂಚೂರು ಉಪ್ಪು ಕಡಿಮೆ ಐತಿ, ಹಾಕ್ಲೇನ?
ಬೇಡ, ಬಜ್ಜಿ ಐತಲ್ಲ.
ಬ್ಯಾಡ ಬಜ್ಜಿ ಚಾಯ್.
ಬಜ್ಜಿ ಅದಾವ.
ತಿನ್ನನ್ರ.
ಹ್ಞೂ, ಶುಗರ್.
ಆಯ್ನಪ್ಪ, ನಾವು ತಿನ್ನುವಷ್ಟರಲ್ಲಿ ಚಹಾ ಮಾಡ್ತೀರ
ಬಂದಿವಮ್ಮ. ಅಯ್ಯೋ, ಚಾರ್ಜಿಂಗ್ ಹಾಕೇ ಬಿಟ್ಟೈತಿವ.
ನೋಡಿ. ಬನ್ನಿ ಫ್ರೆಂಡ್ಸು, ನೀವು ಎಲ್ಲರೂ ಚುರುಮುರಿ ಬಜ್ಜಿ ಅದ್ರ ಜೊತೆ ಚಹಾ ತಿನ್ನೋದು. ನಮ್ಮ ಪೀಡಾಕ್ತ ಚಹಾ ಇನ್ನು ಹೊರಗೆ.
ಮಳೆ ನೋಡ್ಬಾ ಇಲ್ಲಿ ಹೆಂಗೈತಿ, ಕತ್ಲಾಗೈತನ? ಇನ್ನೂ ಕತ್ಲಾಗಿಲ್ಲ. ಎಷ್ಟೊತ್ತಾತು ಹೊಡ್ಯಾಕ?
ನೋಡ್ರಿ ನಮ್ಮ ಕದ ಹಾಕ್ಬೇಕಾ ಫ್ರೆಂಡ್ಸ್? ಕದ ಹಾಕೋದು ಮತ್ತು ಚಳಿ ಹಾಕಿ ಆಗಿ ಬರಲ್ಲ.
ಬರ್ರಿ.
ಬಂದ್ವಿ ನೋಡು, ಬಂದೀವಿ.
ಹ್ಞೂ, ಎತ್ತು ತಲೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಬಜ್ಜಿ ಚುಮ್ಮರಿ ಮಸ್ತ್ ಆಗೈತೆ. ಚಾ ಒಂದು ಗಿತ್ತಂತಂದ್ರೆ.
ಮಾಡ್ಬೇಕು.
ತೋಸು ಚುಮ್ಮರಿ ಮಾಡಿದ್ರೆ ಸಾಲದ ಇಲ್ಲ, ಹೌದಿಲ್ಲ?
ಹ್ಞೂ ಹ್ಞೂ
ನಿಮ್ಮ ಫೋನ್ ಚಾರ್ಜಿಗೆ ಹಾಕೊಂಡ್ಯಾ?
ಕರೆಂಟ್ ಹೋಗುತ್ತೆ, ಯಾವಾಗ ಹೋಗುತ್ತೆ ಹೇಳೋಕ್ಕಾಗಲ್ಲ. ಮಳೆ ಹಿಂಗೆ ಸುರಿದ್ರ.
ಆಮೇಲೆ ಚಾರ್ಜ್ ಇಲ್ಲ ಚಾರ್ಜ್ ಇಲ್ಲ ಅಂತ ಕುಂದ್ರಬೇಕು.
ಹ್ಞೂ.
ಕರೆಂಟ್ ತೆಗೆದ್ನಂತ ನಾಳೆ ಬೆಳಗ್ಗೆ ಹಾಕೋದಂತ
ಹೇಳೋಣ.
ಮಾಡಲ್ಲ.
ನೈಟ್ ಅಡುಗೆ ಮಾಡ್ಬೇಕನ?
ಹ್ಞೂ ನಾವು ಹಿಂಗೆ ಊರಾಗ ತಿಂತಿದ್ವಿ.
ಹ್ಞೂ, ನಾವು ಹಿಂಗೆ ತಿಂತಿದ್ವಿ ಮಳೆ ಬಂದ್ರ.
ನಾವು ಮಳೆ ಬಂದ್ರಲ್ಲ,
ಹ್ಞೂ
ಎಲ್ಲರೂ ನಾವು ಗ್ಯಾಂಗ್ ಕಟ್ಕೊಂಡು ಬರೋರು.
ಹ್ಞೂ
ಎಲ್ಲರೂ ಕಿಶೆದಾಗ ಒಂದೊಂದು ರೂಪಾಯಿ ಎರಡು ರೂಪಾಯಿ ಹಾಕೋರು.
ಹ್ಞೂ
ಚುಮ್ಮರಿ ಪ್ಲಾಟ್ಫಾರ್ಮ್ ಮಠದ ಹತ್ರ ಬಜ್ಜಿ ಕಟ್ಟಿಸ್ಕೊಂಡು ಮುನ್ಸಿಪಾಲ್ ಗ್ರೌಂಡ್ನಾಗ ಬಂದ್ಬಿಟ್ಟು ಪೇಪರ್ ಹಾಸ್ಕೊಂಡು.
ಹ್ಞೂ ಹ್ಞೂ. ತಿಂತಿದ್ರೇನು ಎಲ್ಲ? ಹ್ಞೂ.
ಹ್ಞೂ ಮಳೆ ಬಂದು ನಿಂತಂದ್ರೆ ನಮ್ಮಮ್ಮ ಅಂಗಡಿಗೆ ಹೋಗಿ
ಹ್ಞೂ ಹ್ಞೂ ಹ್ಞೂ
ಒಂದು ಕಲ್ಪ ಚುಮ್ಮರಿ, 2 ರೂಪಾಯಿ ಡಾನಿ,
ಹ್ಞೂ ಹ್ಞೂ
ಡಾನಿ ಹಾಕಿಸ್ಕೊಂಡು ಬರ್ತಿದ್ಲು. ಒಂದಿಟ್ಟು ಒಂದು ಈರುಳ್ಳಿ ಟೊಮೆಟೊ ಇದ್ರೆ ಹೆಚ್ಚು ಹಾಕೋದು, ಇಲ್ಲಾಂದ್ರೆ ಹಂಗೆ ಡಾನಿ ಚುಮ್ಮರಿ ಹಾಕ್ಕೊಂಡು ಹೊಡೆಯೋದು.
ಹ್ಞೂ.
ನಮ್ಮಮ್ಮ ನಮ್ಮಪ್ಪ ಅಮ್ಮ
ಹ್ಞೂ
ಮಳೆ ಬರ್ತಿರ್ತ, ಅಪ್ಪ ಸೊಂಟದ ಮ್ಯಾಗ ಕೈ ಇಟ್ಕೊಂಡು ಬಜ್ಜಿ ಮಾಡ್ತಿರ್ತಾರ. ಮಮ್ಮಿ ವಿಡಿಯೋ ಮಾಡ್ಕೊ ಅಂತ ಬಂದು ಚುಮ್ಮರಿ ಮಾಡ್ಕೊಡ್ತಿದ್ಲ, ತಿಂತಿದ್ವಿ.
ಹ್ಞೂ ಮುಂದಿಂದು ಇದು
ನಿನ್ನ ಮಕ್ಳಿಗೆ ನೀ ಹೇಳ.
ಹ್ಞೂ.
ಮುಂದಿನ ಡೈಲಾಗ್ ಇವತ್ತ ಹೊಡೆದ್ಲಿಕ್ಕೆ.
ನಾವೇ ಅಣ್ಣ.
ಹಾಂ ಹ್ಞೂ ಹ್ಞೂ ಸ್ವಲ್ಪ ದಪ್ಪ ಆಗ್ಬಿಡ್ತಾರೆ ಈಗ ಮಳೆಗಾಲ ಚಳಿಗಾಲದಾಗ ಎಲ್ಲ ಕರ್ದಿದ್ದ ಐಟಮ್ ತಿಂದು.
ಹ್ಞೂ.
ಸಣ್ಣ ಆಗಿದ್ದವ್ರು.
ನಮ್ಮ ಮಾದೇವಪ್ಪ ಬರೀ ಕ್ರೀಮ್ ಬನ್ನು, ಮಾಮ ಕ್ರೀಮ್ ಬನ್ನು, ಮಾಮ ಕ್ರೀಮ್ ಬನ್ನು.
ಹ್ಞೂ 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 ಅವಾಗ ನಮ್ಮ ಜೊತೆಗಿದ್ದಾಗ
ಹ್ಞೂ.
ಮನೇದಪ್ಪ ಯಾರು?
ನಾನಾನು ಕಲ್ಸಿದ್ದಕ್ಕಿಗೆ.
ಪೇಮೆಂಟ್ ಆಗ್ತಿಲ್ಲ, ಹಿಡ್ಕೊಂಬರ್ತಿದ್ದೆ.
ಹ್ಞೂ
ಓ ಮಾದೇವಿ ಆಂಟಿ.
ಹ್ಞೂ ಆಕಿನೂ ತರ್ತಿದ್ಲು ಕೆಲಸದಿಂದ ಬರ್ಬೇಕಾದ್ರೆ.
ಹ್ಞೂ.
ಕ್ರೀಮ್ ಬನಶ್. ಓ, ಅದ ವೈಟ್ ಕಲರು. ಹಾಂ, ಅದು ಚಲೋ ಇರ್ತೈತಿ, ಚಲೋ ಇರ್ತೈತದ.
ಬನ್ಯಾಗ ಕ್ರೀಮ್ ಹಚ್ಚಿರ್ತಾರ. ನಾನ ಕಲ್ಸಿದ್ದೆ ನನಗೆ BAನಾಗ ನಮ್ಮ ಫ್ರೆಂಡ್ ಕಲ್ಸಿದ್ರು ಅದನ್ನು. ತಿನ್ನ ನಂಗೆ ಗೊತ್ತಾ ಇದ್ದಿದ್ದಿಲ್ಲ, ಕ್ರೀಮ್ ಬನ್ ಐತೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ ನನಗೆ.
ಹ್ಞೂ. ಅಯ್ಯೋ. ಹ್ಞೂ ಹ್ಞೂ ಹ್ಞೂ.
ಹ್ಞೂ ನೋಡ್ರಿ, ಇದು ಆಯಿತು, ತಿಂದಿದ್ದೆಲ್ಲ ಆಯಿತು. ಇಷ್ಟೊತ್ತನಕ ಕುತ್ಕೊಂಡಿದ್ವಿ. ಇನ್ನೇನೈತ್ರಿ, ತಿನ್ನೋದು ಕುಂದ್ರದು ಅಷ್ಟೇ ಮನ್ಯಾಗ ಕೆಲಸ ಇರೋದು. ಮತ್ತು ರಾತ್ರಿಗೆ ಒಂದು ಸ್ವಲ್ಪ ಅನ್ನ ಉಣ್ತೀವಿ ಅಂತಂದರು, ಹಾಗಾಗಿ ಒಂದು ಸ್ವಲ್ಪ ಅನ್ನ ಮಾಡಿದ್ರಾಯ್ತಂತ ಮತ್ತೀಗ ಅನ್ನಕ್ಕೆ ಇಡಕ್ಕೆ ಬಂದೀನಿ. ಅದ್ರ ಜೊತೆಗೆ ಏನಾರು ಸಾಂಬಾರು ಮಾಡಲೇನೋ ಅಂದೆ, ಬೇಡ ಮೊಸರು ಐತಿ. ನಾನು ಕೇಳಿದೆ, ಮೊಸರು ಐತಿ, ಮೊಸರು ಅನ್ನ ಉಣ್ತೀರೇನೋ ಅಂತಂದೆ. ಹ್ಞೂ ಅಂದ್ರೆ. ಚಟ್ನಿ ಪುಡಿ ಐತಿ, ಶೇಂಗಾ ಚಟ್ನಿ ಪುಡಿ ಮೊನ್ನೆ ಮಾಡಿದ್ನಲ್ಲ, ಹಾಗಾಗಿ ಈಗ ಸಾಂಬಾರು ಮಾಡೋಕ್ಕೂ ಅಷ್ಟೇನು ಹೊಟ್ಟೆ ಹಸ್ತಿಲ್ಲ, ಅದಕ್ಕೆ ನಾಳೆಗೆ ಮಾಡ್ಕೊಂಡ್ರಾಯ್ತು ಸಾಂಬಾರು ಬಿಸಿದು ಅಂತಂದು ಈಗ ಇದನ್ನಷ್ಟು ಮಾಡೀನಿ. ಈಗ ಇವನ್ನೆಲ್ಲ ಜೋಡಿಸ್ಕೋಬೇಕು ತಿಕ್ಕಿದ್ದು, ಯಾಕಂದ್ರೆ ಕುಕ್ಕರ್ ಬುಡಕೈತಿ, ಹಾಗಾಗಿ ಅನ್ನಕ್ಕೆ ಇಡಬೇಕು. ಅನ್ನಕ್ಕೆ ಇಡೋದಕ್ಕಿಂತ ಮುಂಚೆ ನಂದು ಸೀರೆ ಬಿಸ್ನೆಸ್ದು ಎಲ್ಲ ಶೇರ್ ಮಾಡ್ಕೊಂಡೀನಿ. ಸೀರೆಗಳನ್ನೂ ಶೇರ್ ಮಾಡೀನಿ, ವಿಡಿಯೋನೂ ಶೇರ್ ಮಾಡೀನಿ.
ಸೀರೆ ಅಂತೂ ಒಂದು ಸೇಲ್ ಆಯಿತು, ಮತ್ತು ಹೊಳ್ಳಿ ಯಾವ ಸೀರೆನೂ ಸೇಲ್ ಆಗಲಿಲ್ಲ. ಯಾಕೋ ಏನೋ ಗೊತ್ತಿಲ್ಲ. ನೋಡೋಣ, ತಾಳ್ಮೆಯಿಂದ ಇರಬೇಕು. ಯಾವುದಾದ್ರೂ ಬಿಸ್ನೆಸ್ ಆಗಲಿ ಕೆಲಸ ಆಗಲಿ ಎಲ್ಲದ್ರಾಗೂ ತಾಳ್ಮೆ ಅನ್ನೋದು ಇರಬೇಕು. ಒಂದು ವೇಳೆ ನಾನೇ ದುಡ್ಡು ಹಾಕಿ ಬಟ್ಟೆ ತೊಗೊಂಬಂದು ಇಟ್ಕೊಂಡಿದ್ರೆ ಅದು ಎಷ್ಟು ಚಿಂತೆ ಹತ್ತಿತ್ತೋ ಏನೋ ಗೊತ್ತಿಲ್ಲ. ಹೆಂಗೋ ದೇವರು ಇದು ಒಂದು ನನಗೆ ತಪ್ಪಿಸಿದ ಅನ್ನಿಸ್ತೈತಿ ಚಿಂತೆಯಿಂದ. ನಿಮ್ಗೆ ಯಾರಿಗಾದರೂ ಸೀರೆಗಳು ಬೇಕಂದ್ರೆ ತೊಗೋಬೋದು ಫ್ರೆಂಡ್ಸ್. ಆಮೇಲೆ ಏನಪ್ಪ ಅಂದರೆ ನಾನಂತೂ ಯಾವುದೇ ಮೋಸ ಮಾಡೋಂಗಿಲ್ಲ. ನಿಮ್ಮ ದುಡ್ಡು ತೊಗೊಂಡು ಸೀರೆ ಕಳಿಸ್ತಾನೆ ಇರೋಂಗಿಲ್ಲ. ಫಸ್ಟ್ ನನ್ನ ಅಕೌಂಟ್ಗೆ ನಾ ದುಡ್ಡು ಹಾಕ್ಕೊತೀನಿ. ನಿಮ್ಗೆ ಸೀರೆ ಕೈಗೆ ಬಂದ ಮೇಲೆ ನಾನು ವಾಪಸ್ ಅವ್ರಿಗೆ ದುಡ್ಡು ಕಳಿಸ್ತೀನಿ. ಮೊನ್ನೆ ಒಂದು ಸೀರೆ ಬಂತು ನೋಡಿರಿ, ಆರ್ಡ್ರ್ ಬಂದಿತ್ತು, ಅವರಿಗೆ ಆ ಸೀರೆ ಕಳಿಸಿದೆ. ಮತ್ತು ಅವರು ಕೂಡ ದುಡ್ಡು ಹಾಕಿದರು. ಆ ದುಡ್ಡನ್ನ ನಾನು ವಾಪಸ್ ಅವ್ರಿಗೆ ಹಾಕಿದೆ. ಹಾಗಾಗಿ ನಿಮಗೇನಾದರೂ ಸೀರೆಗಳು ಬೇಕಂದ್ರೆ ತೊಗೋಬೋದು. ಚೆನ್ನಾಗದಾವೆ ಎಲ್ಲ ಸೀರೆಗಳನ್ನ. ಇವಾಗ ಹೊಸದಾಗಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿನೂ ಕೂಡ ಶೇರ್ ಮಾಡ್ಕೊಂಡಿನಿ ವಿಡಿಯೋದಲ್ಲಿ, ಫೋಟೋದಲ್ಲಿ ಮತ್ತು ಪೋಸ್ಟಲ್ಲಿನೂ ಕೂಡ ಹಾಕಿನಿ, ಶಾರ್ಟ್ ವಿಡಿಯೋದೊಳಗೂ ಹಾಕಿನಿ. ತುಂಬ ಜನ ಕೇಳಿದರು, ಫೋನ್ ಮಾಡಿದರು, ಮತ್ತು ಮೆಸೇಜ್ ಕೂಡ ಹಾಕಿ ಕೇಳಿದರು, ರೇಟ್ ಕೇಳ್ಕೊಂಡ್ರು, ಮತ್ತು ವೆರೈಟಿ ಫೋಟೋಸ್ ಇದ್ರೆ ಕಳಿಸ್ರಿ ಅಂತಂದರು. ಫೋಟೋಸು ಕಳಿಸಿದೆ, ಮತ್ತು ಇದು ರೇಟನ್ನು ಕೂಡ ಕಳಿಸಿದೆ. Not response ವಾಪಸ್ಸು. ಗೊತ್ತಿಲ್ಲ, ಅವ್ರಿಗೆ ಇಷ್ಟ ಆದ್ರೆ ತೊಗೊತಾರೆ, ನಾವು ಏನು ಮಾಡೋಕ್ಕಾಗಿಲ್ಲ. ಈಗ ನಾವಾದ್ರೂ ಅಷ್ಟೇ, ನಮಗೆ ಇಷ್ಟ ಆದರೆ ನಾವು ತೊಗೊತೀವಿ, ಹಾಗೆ ಅವ್ರದ್ದು ಒಪಿನಿಯನ್ ಇರ್ತೈತಿ. ನೋಡೋಣ ಯಾರ್ಯಾರು ತೊಗೊತಾರ ಏನೋ ಗೊತ್ತಿಲ್ಲ. ಮುಂದೆ ಯಾರಾದರೂ ತೊಗೊಂಡ್ರೆ ಒಳ್ಳೇದಾಗುತ್ತೆ, ನಮಗೂ ಒಂದು ಹೆಲ್ಪ್ ಆಗುತ್ತೆ ಈ ಬಿಸ್ನೆಸ್ಸಿಂದ ಅಷ್ಟೇ, ಇನ್ನೇನು ಇಲ್ಲ. ಆಮೇಲೆ ನೀವು ಯಾರಾದರೂ ಹೊಸದಾಗಿ ಸೀರೆ ವ್ಯಾಪಾರ ಮಾಡಬೇಕು, ನಾನು ಸ್ಟಾರ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ಫಸ್ಟ್ ಏನಪ್ಪ ಅಂದರೆ ತಾಳ್ಮೆಯಿಂದ ಇರಬೇಕು. ಸೀರೆ ಕಾಸು ಹಾಕಿ ಎಲ್ಲರೂ ಮಾಡ್ತಾರ ಅಂತ ನಾವು ಮಾಡೋಕ್ಕೆ ಹೋದ್ರೆ ಎಲ್ಲರಿಗೆ ಆದಂಗೆ ನಮಗೂ ಆಗಲ್ಲ, ನಮಗಾದಂಗೆ ಎಲ್ಲರಿಗೂ ಆಗಂಗಿಲ್ಲ. ಹಾಗಾಗಿ ತೊಗೊಂಬಂದೀವಿ ಅಂದಮೇಲೆ ನಾವು ತಾಳ್ಮೆಯಿಂದ ಇರಬೇಕು. ಒಳ್ಳೆ ಕ್ವಾಲಿಟಿ ಸೀರೆಗಳನ್ನ ತರಬೇಕಾಗತ್ತೆ. ಸೀರೆ ಆಗಲಿ ಯಾವುದೇ ಆಗಲಿ ಒಳ್ಳೆ ಕ್ವಾಲಿಟಿ ಇರಬೇಕು. ಆಮೇಲೆ ತಾಳ್ಮೆ ಇರಬೇಕು ಫಸ್ಟ್ ಆಫ್ ಆಲು. ಏಕಂದ್ರೆ ತಂದ ತಕ್ಷಣ ನಾವು ವಿಡಿಯೋದಾಗ ಹಾಕಿದ ತಕ್ಷಣ ಯಾರು ಸೀರೆಗಳನ್ನ ತೊಗೊಳಂಗಿಲ್ಲ. ನಾನೇ ಇವಾಗ ಒಂದು 2 ವಾರ ಆತನ ಹೇಳಕ್ಕೆ ಕುಂತು, ಒಂದು ವಾರ ಆಯ್ತು ಗೊತ್ತಿಲ್ಲ, ಒಂದು ವಾರದ ಮ್ಯಾಗ ಆಯಿತು ಹೇಳಕ್ಕೆ ಕುಂತು. ನನಗೆ ಒಂದೇ ಒಂದು ಸೀರೆ ಸೇಲ್ ಆಯಿತು. ಯಾಕಂದ್ರೆ ಅವರು ನಮಗೆ ಪರಿಚಯದವರು, ನಮ್ಮ ಒಂಥರ ಫ್ರೆಂಡು. ಹಂಗಾಗಿ ಅವ್ರು ತೊಗೊಂಡ್ರು ಒಂದು ಸೀರೆನ. ಅವ್ರು ತೊಗೊಂಡ್ಮೇಲೆ ನಮ್ಮ ಸಬ್ಸ್ಕ್ರೈಬರ್ ಅಂತೂ ಇನ್ನೂ ಯಾರೂ ಒಬ್ಬರು ಸೀರೆಗಳನ್ನ ತೊಗೊಂಡಿಲ್ಲ. ಆಮೇಲೆ ನಾವು ಏನಂದರೆ ನಮ್ಮ ಹತ್ರ ಏನು ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇಲ್ಲ, ನನಗೆ ಅಷ್ಟು ವ್ಯೂಸನ್ನು ಕೂಡ ಇಲ್ಲ.
ಸ್ವಲ್ಪ ಸಬ್ಸ್ಕ್ರೈಬರ್ ಇರೋದ್ರಿಂದ ತೊಗೊಳ್ಳೋರು ಕೂಡ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದ್ರೆ ನಂಬಿಕೆ ಇರಂಗಿಲ್ಲ ಕೆಲವೊಬ್ರಿಗೆ. ದುಡ್ಡು ಹಾಕಿಬಿಟ್ರೆ ಸೀರೆ ಕೊಡ್ತಾರೋ ಇಲ್ಲ, ಕ್ವಾಲಿಟಿ ಹೆಂಗಿರುತ್ತೋ ಏನೋ ಅಂತ ವಿಚಾರ ಮಾಡ್ತಿರ್ತಾರೆ. ನಾವು ಕೂಡ ಬೇರೆಯವ್ರ ಕಡೆ ಸೀರೆ ತೊಗೋಬೇಕಂದ್ರೆ ನಾವು ಕೂಡ ಅದೇ ರೀತಿನ ವಿಚಾರ ಮಾಡ್ತಿರ್ತೀವಿ. ಸಡನ್ನಾಗಿ ಯಾರು ಸೀರೆಗಳನ್ನ ನಾವು ತಂದ ತಕ್ಷಣ ಯಾರೂ ತೊಗೊಳಂಗಿಲ್ಲ. ಹಾಗಾಗಿ ತಾಳ್ಮೆಯಿಂದ ಇರಬೇಕಾಗತ್ತೆ. ಮತ್ತು ನಾವು ಆನ್ಲೈನಲ್ಲಿ ಹೋಲ್ಸೇಲ್ ಬಟ್ಟೆಗಳನ್ನ ತರಿಸ್ಕೊಳೋದು ಅಷ್ಟು ಒಳ್ಳೇದಲ್ಲ. ತುಂಬ ಮೋಸಗಳಾಗ್ತಾ ಇದ್ದಾವೆ ಇತ್ತೀಚೆಗೆ ಅಂತೂ. ಈಗ ನಾನು ಕಲಬುರ್ಗಿನ ರಾಯಚೂರದ ನ್ಯೂಸಲ್ಲಿನ ಬಂದಿತ್ತು, 10,000 ರೂಪಾಯಿ ಪಾಪ ಅವರು ಕಷ್ಟಪಟ್ಟು ಕೂಡಿಟ್ಟು ದುಡ್ಡದು 10,000 ರೂಪಾಯಿ ಸೂರತ್ನವ್ರಂತವ್ರಿಗೆ ಅವ್ರಿಗೆ ಹಾಕ್ಯಾರ. ಎಲ್ಲ ಸೀರೆಗಳನ್ನು ಚಿಂದಿ ಹರಿದಿದ್ದ ಸೀರೆಗಳನ್ನ ಕಳ್ಸ್ಯಾರ. ಒಂಥರ ಸ್ಮೆಲ್ ಇತ್ತಂತ ಅದೆಲ್ಲ ಬ್ಯಾಗು, ಆ ಥರ ಬಟ್ಟೆ ಕಳ್ಸ್ಯಾರಂತ. ಅದು 10,000 ರೂಪಾಯಿ ಅವ್ರಿಗೆ ಎಷ್ಟು ಮುಖ್ಯ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಮತ್ತು ಅದು ಒಂದು ಸುದ್ದಿ ಕೇಳಿದ್ನೆ. ಮತ್ತು ಇನ್ನೊಬ್ರದ್ದು ನಮ್ಮ ಫ್ರೆಂಡ್ ಯೂಟ್ಯೂಬರ್ ಅವರು ಕೂಡ ನನ್ಗೆ ಇವತ್ತು ಬೆಳಿಗ್ಗೆನೇ ನನಗೆಲ್ಲ ಮೆಸೇಜ್ ಮಾಡಿ ವಾಯ್ಸ್ ರೆಕಾರ್ಡ್ ಕಳಿಸಿ ಎಲ್ಲ ಅವರು ಶೇರ್ ಮಾಡ್ಕೊಂಡ್ರು ನಾನು ಕುಟ್ಟಾಗ. ನಾನು half and half semi silk ಸ್ಯಾರಿದು ಹಾಕಿದ್ದು ನೋಡಿರಿ ಫೋಟೋ, ಅದನ್ನು ನೋಡ್ಯಾರ ಅವರು. ಇವನ್ನ ಎಲ್ಲಿ ತೊಗೊಂಡ್ರಿ ಅಂತ ಕೇಳಿದರು. ನಾನು ತೊಗೊಂಡಿಲ್ಲ ಸಿಸ್ಟ್ರ್, ಹೀಗೆ ಧಾರವಾಡದಲ್ಲಿ ಇರ್ತಾರೆ ಅವರು, ಅವರೇ ಎಲ್ಲ ಫೋಟೋ ವೀಡಿಯೋ ಕಳಿಸ್ತಾರೆ, ಅದನ್ನು ನಾನು ವೀಡಿಯೋದೊಳಗೆ ಶೇರ್ ಮಾಡ್ಕೊತೀನಿ, ನಾನು ತೊಗೊಂಬಂದಿಲ್ಲ ಅಂತಂದು ಹೇಳಿದೆ. ಹೌದಾ ಸಿಸ್ಟ್ರ್, ನಾನು ನೀವ ದುಡ್ಡು ಕೊಟ್ಟು ತೊಗೊಂಬಂದಿರನ ಅಂತ ಅಂದ್ಕೊಂಡೆ. ಮತ್ತು ನೀವು ಮುಂದೆ ಏನಾದರೂ ದುಡ್ಡು ಹಾಕಿ ತೊಗೊಳೋ ಹಂಗಿದ್ರೆ ಹುಷಾರಾಗಿರ್ರಿ. ಯಾಕಂದ್ರೆ ನನಗೆ ಅವರು ಫಸ್ಟಿಗೆ ಈಗಾಗಲೇ ಒಂದು ವರ್ಷ ಆಯ್ತೇನು ಅವರು ಸ್ಟಾರ್ಟ್ ಮಾಡಿ ಅಂಗಡಿನ, ಹುಬ್ಳಿ ಒಳಗೆ ಇರ್ತಾರೆ ಅವರು. ಹುಬ್ಳಿ ಅಂಗಡಿನೂ ಕೂಡ ಇಟ್ಕೊಂಡಾರ ಅವರು ಸಾರಿದು ಪ್ರೀತಿ ಅಂತ ಹೇಳ್ಬಿಟ್ಟು. ಅವರು ಹೇಳಿದರು, ಹುಷಾರಾಗಿ ಆನ್ಲೈನಲ್ಲಿ ಸೀರೆಗಳನ್ನ ಪರ್ಚೇಸ್ ಮಾಡಿರಿ ಸಿಸ್ಟ್ರ, ಚಿಕ್ಕಪೇಟೆಯಲ್ಲಿ ಆ ಯೂಟ್ಯೂಬರೇ ವೀಡಿಯೋ ಮಾಡ್ತಾರಲ್ಲ ಅವ್ರನ್ನೂ ನಂಬಕ್ಕಾಗಂಗಿಲ್ಲ. ಅವರು ಒಬ್ಬರು ಯೂಟ್ಯೂಬರಾಗಿ ಇನ್ನೊಬ್ರಿಗೆಲ್ಲ ಮೋಸ ಮಾಡಾಕತ್ತಾರ. ಸುಮ್ಮನೆ ವೀಡಿಯೋ ಮಾಡ್ತಾರೆ, ಅದನ್ನ ನೋಡಿಬಿಟ್ಟು ನಾವು ದುಡ್ಡು ಹಾಕಿ ನಾವು ತೊಗೊಳ್ಳುವಂಥ ಸೀರೆಗಳು ಸಿಗ್ತಾವಂತ ನಾವು ಅಂದ್ಕೊಂಡಿರ್ತೀವಿ, ಬಟ್ ಬರೀ ಮೋಸ ಮಾಡ್ತಾರೆ. ನನಗೆ 40,000 ರೂಪಾಯಿ ಮೋಸ ಆಯಿತು ಸಿಸ್ಟ್ರ, ಹಾಗಾಗಿ ನಿಮಗೂ ಈ ಥರ ಮೋಸ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳಕತ್ತೀನಿ ಅಂತಂದರು. ಆಮೇಲೆ ನಾನು ವೀಡಿಯೋ ಮಾಡಿ ಹಾಕಬೇಕು ಅಂತ ಮಾಡಿದ್ದೆ ಅವ್ರ ಬಗ್ಗೆ. ನಮ್ಮ ಮನ್ಯಾಗ ಬ್ಯಾಡ ಅಂದರು, ಮಾಡೋದು ಬೇಡ ಸುಮ್ಮನೆ ಯಾಕೆ ಅಂತ ಹೇಳಿಬಿಟ್ಟು ಬೇಡ ಅಂದರು. ಹಾಗಾಗಿ ನಾನು ಏನೂ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ಅಂತಂದ್ರು ಅವರು. ಹಿಂಗಿರ್ತಾವ್ರಿ, ಎಲ್ಲರಿಗೂ ಮೋಸ ಮಾಡೋವಂಥ ಜನ್ರು ಇರ್ತಾರೆ. ಹಾಗಾಗಿ ಹುಷಾರಾಗಿರ್ರಿ. ಯಾರೋ ಒಬ್ಬರು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾರೆ ಅಂತಂದ್ರೆ ಅವ್ರನ್ನ ನಂಬಿಬಿಟ್ಟು ನಾವು ದುಡ್ಡು ಹಾಕಿ ಸೀರೆಗಳನ್ನ ತರಿಸ್ಕೊಳ್ಬೇಕು ಅಂತ ನಮ್ಮ ಮೈಂಡಲ್ಲಿ ಏನಾರು ಬಂದ್ರೆ ಸ್ವಲ್ಪ ಹುಷಾರಾಗಿರಬೇಕು. ಹಾಗಾಗಿ ಅವ್ರಿಗೆ ನೋಡಿರಿ 40,000 ರೂಪಾಯಿ ಲಾಸ್ ಆಯ್ತಂತ ನನಗೆ ಹೇಳಿದರು. ನಾನಂತೂ ಹಂಗೆ ಆನ್ಲೈನಲ್ಲಿ ದುಡ್ಡು ಹಾಕಿ ಹೋಲ್ಸೇಲಲ್ಲಿ ಸೀರೆಗಳನ್ನ ತರಕ್ಕೆ ಹೋಗಂಗಿಲ್ಲ ಸಿಸ್ಟ್ರ್, ಆದ್ರೆ ನಾನು ಹೋಗಿ ಚಿಕ್ಕಪೇಟೆಗೆ ಹೋಗಿ ನಾವೇ ಹೋಗಿ ತೊಗೊಂಬರ್ತೀವಿ ಅಂತಂದು ನಾನು ಹೇಳಿದೆ. ಮುಂದೆ ಹಂಗೇನಾದರೂ ನಾನು ಮಾಡಬೇಕು, ನಾನೇ ಓನಾಗಿ ಮಾಡಬೇಕು ಬಿಸ್ನೆಸ್ ಅಂದ್ಕೊಂಡ್ರೆ ನಾವು ಹೋಗಿ ತರ್ತೀವಿ ಹೊರತು ಆನ್ಲೈನಲ್ಲಿ ಅಂತೂ ನಾವು ವ್ಯವಹಾರ ಮಾಡೋಕೆ ಹೋಗಂಗಿಲ್ಲ. ಬಟ್ ನಾವು ಇನ್ನೊಬ್ರಿಗೆ ಮೋಸನೂ ಮಾಡೋಕೆ ಹೋಗಲ್ಲ, <clears throat> ಮೋಸದಲ್ಲಿ ಬೀಳಕ್ಕೂ ಹೋಗಂಗಿಲ್ಲ ಅಷ್ಟೇ. ನೀವು ಯಾರಾದರೂ ಹೊಸ್ದಾಗಿ ಸೀರೆ ವ್ಯಾಪಾರ ಮಾಡ್ಬೇಕಂದ್ರೆ ಅವ್ರು ಇವ್ರದ್ದು ಇದನ್ನು ನೋಡಿಕೊಂಡು ಆರ್ಡ್ರ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆದಷ್ಟು ನೀವು ನಿಮ್ಮ ಹತ್ತಿರದಲ್ಲಿರುವಂಥ ಹೋಲ್ಸೇಲ್ ಅಂಗಡಿಗೆ ಹೋಗಿ ತೊಗೊಂಬರ್ರಿ. ಬೆಂಗಳೂರವ್ರು ಆದ್ರೆ ಚಿಕ್ಕಪೇಟೆಗೆ ಹೋದ್ರಂತೂ ಸಾಕಷ್ಟು ಅಂಗಡಿಗೆ ಇರ್ತಾವೆ, ಅಲ್ಲೇ ಹೋಗಿ ತೊಗೊಂಬರೋದು ಬೆಸ್ಟ್. ನಾವೇ ಹೋಗಿ ಮುಟ್ಟಿ ನೋಡಿ ಕ್ವಾಲಿಟಿ ಹೆಂಗಿರುತ್ತೆ ಹೆಂಗಿಲ್ಲ ಅದನ್ನೆಲ್ಲ ನೋಡಿ ಚೆಕ್ ಮಾಡಿ ತೊಗೊಂಬರೋದು ಬೆಸ್ಟು. ಅದನ್ನು ಇದೊಂದು ವಿಷಯ ನಾನು ಇವತ್ತು ಕೇಳ್ಪಟ್ಟೆ, ಅವ್ರಿಗೆ ಮೋಸ ಆಗಿರೋದನ್ನು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಯಾಕಂದರೆ ಎಲ್ಲರಿಗೂ ಆಸೆ ಇರುತ್ತೆ, ಹೆಣ್ಮಕ್ಳು ಅಂದಮೇಲೆ ಮನೇಲಿ ಖಾಲಿ ಕೂತ್ಕೊಂಡಿರ್ತೀವಿ, ನಾವು ಏನಾರು ಮಾಡಬೇಕು, ನಾವು ನಾಲ್ಕು ದುಡ್ಡು ಮಾಡಬೇಕು ಅನ್ನೋ ಆಸೆ ಎಲ್ಲ ಹೆಣ್ಮಕ್ಳಿಗೆ ಇರ್ತೈತಿ. ಯಾರೋ ಒಬ್ರಿಗೆ ಅವ್ರಿಗೆಲ್ಲ ಅನುಕೂಲ ಇರುತ್ತೆ, ಅವರು ಮನೆ ಕೆಲಸ ಮಕ್ಕಳು ನೋಡ್ಕೊಂಡು ಹೋದ್ರೆ ಅಷ್ಟೇ ಸಾಕು ಬಿಡು ಅನ್ನೋ ಒಂದು ಲೆಕ್ಕಕ್ಕೆ ಅವ್ರದ್ದು ಜೀವನ ಇರುತ್ತೆ. ಬಟ್ ನಮ್ಮಂಥವ್ರು ಮಿಡ್ಲ್ ಕ್ಲಾಸಲ್ಲಿ ಇರ್ತೀವಿ ನೋಡ್ರಿ ನಾವು. ಇತ್ಲಾಗ ಆರಕ್ಕೆ ಏರಲಿಲ್ಲ ಮೂರಕ್ಕೆ ಇಳಿಲಿಲ್ಲ ಅನ್ನೋ ಒಂದು <laughs> ಲೈಫಲ್ಲಿ ಲೀಡ್ ಮಾಡ್ತಿರ್ತೀವಲ್ಲ, ನಮ್ಮಂಥವ್ರಿಗೆ ಮೈಂಡಲ್ಲಿ ಹೊಳಿತಿರ್ತೈತಿ. ನಾವು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಈ ಥರ ಈಗ ನನ್ನ ಮಗಳು ಹಿಂಗದ, ನಾನು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಈಗ ಕೆಲವೊಬ್ರಿಗೆ ಏನಾಗುತ್ತಂದ್ರೆ ಮನೇಲಿ ಮಕ್ಕಳು ಚಿಕ್ಕವು ಇರ್ತಾವೆ, ಅವ್ರಿಗೆ ಕೂಡ ಕೆಲ್ಸಕ್ಕೆ ಹೋಗೋಕ್ಕಾಗಂಗಿಲ್ಲ. ಆಮೇಲೆ ಒಬ್ಬೊಬ್ರು ಗಂಡರು ಕೆಲ್ಸಕ್ಕೂ ಕೂಡ ಕಳ್ಸಂಗಿಲ್ಲ, ನೀ ಕೆಲ್ಸಕ್ಕೆ ಹೋಗೋದು ಬೇಡ ಮನ್ಯಾಗ ಇರು ಅಂತ ಹೇಳ್ಬಿಟ್ಟು ಬಿಡಿಸೋರು ಇರ್ತಾರೆ ಕೆಲವೊಬ್ಬರು. ಹೊರಗೆ ಹೋಗಿ ದುಡಿಯೋಕ್ಕಾಗಂಗಿಲ್ಲ ನೋಡ್ರಿ. ಅಂಥವ್ರಿಗೆ ಈ ರೀತಿ ಐಡಿಯಾಗಳು ಬರ್ತಿರ್ತಾವೆ, ಏನಾದರೂ ಮಾಡಬೇಕು ನಾನು ಅಂತ ಹೇಳ್ಬಿಟ್ಟು. ಹಂಗಾಗಿ ಹುಷಾರಾಗಿ ಯಾರಾದರೂ ಬಿಸ್ನೆಸ್, ಸೀರೆ ಬಿಸ್ನೆಸ್ ಮಾಡ್ಬೇಕಂದ್ರೆ ಹುಷಾರಾಗಿರ್ರಿ. ಆನ್ಲೈನಲ್ಲಿ ಹೋಲ್ಸೇಲಾಗಿ ತರ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನೀವೇ ನಿಮ್ಮ ಹತ್ತಿರದಲ್ಲಿರುವಂಥ ಹೋಲ್ಸೇಲ್ ಅಂಗಡಿಗೆ ಹೋಗಿ ತೊಗೊಂಬಂದ್ರೆ ಒಳ್ಳೇದಂತ ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ಶೇರ್ ಮಾಡ್ಕೋಬೇಕಾಗಿತ್ತು. ನನಗೆ ಒಬ್ಬರು ಹೇಳ್ಯಾರ ಅಂದಮೇಲೆ ನಾನು ಇನ್ನೊಬ್ರಿಗೆ ನಾನು ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡ್ರೆ ಒಬ್ರಿಲ್ದ ಇಬ್ಬರಿಲ್ದ ಒಬ್ರಿಗೆ ಆದರೂ ಹೆಲ್ಪ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇದೊಂದು ವಿಷಯನ ಶೇರ್ ಮಾಡಿಕೊಂಡೆ. ತುಂಬ ಜನರಿಗೆ ಆಗಿದಾವಂಥ ಮೋಸಗಳು, ಬಟ್ ಯಾರೂ ಶೇರ್ ಮಾಡ್ಕೊಳಕ್ಕೆ ಹೆದರ್ತಾರೆ. ಯಾಕಂದ್ರೆ ಸುಮ್ಮನೆ ತಲೆನೋವು, ಇದು ಜಗಳ, ಇವ್ರೊಂದು ಮಾಡೋದು ಮಾತಾಡೋದು, ಅವ್ರೊಂದು ಮಾತಾಡೋದು, ಸುಮ್ಮನೆ ಜಗಳ ಆಕೈತಿ ಅಂತ ಹೇಳ್ಬಿಟ್ಟು ಮಾಡೋಕೆ ಹೋಗಲ್ಲ. ಮತ್ತು ಮನ್ಯಾಗನೂ ಇಷ್ಟಪಡೋಂಗಿಲ್ಲ ಏನು ಜಗಳ ಮಾಡೋದು ಅದನ್ನು. ಹಾಗಾಗಿ ಅವ್ರ ಮನ್ಯಾಗ ಇಷ್ಟಪಡಲಿಲ್ಲ ಅಂತ ಬೇಡ ಹೋಗ್ಲಿ ಬಿಟ್ಬಿಡು, ಯಾವ ವಿಡಿಯೋನು ಮಾಡೋಕೆ ಹೋಗ್ಬೇಡ, ಇನ್ನೊಂದ್ಸಲ ಈ ರೀತಿ ಮೋಸ ಹೋಗಕ್ಕೆ ಹೋಗ್ಬೇಡ ಅಂತಂದು ಹೇಳಿದ್ರಂತ. ಹಂಗಾಗಿ ಅವರು ವಿಡಿಯೋದಲ್ಲಿ ಏನು ಶೇರ್ ಮಾಡ್ಕೊಲಿಲ್ಲ ಅಂತ ಪಾಪ. ನಾನು ಹೇಳಿದೆ, ಮಾಡ್ಕೋಬೇಕಾಯ್ತು ಸಿಸ್ಟ್ರ್, ನೀವು ನಿಮಗಾದಂಥ ಮೋಸ ಇನ್ನೊಬ್ರಿಗೂ ಆಗುತ್ತಾ, ಈಗ ನೀವು ಮೋಸ ಆಗೈತಿ ಅಂತ ಹೇಳ್ಬಿಟ್ಟು ನೀವು ಶೇರ್ ಮಾಡಿಕೊಂಡ್ರೆ ಇನ್ನು ಮತ್ತೆ ಬೇರೆಯವರು ನಮ್ಮಂಥವ್ರು ಅದರಿಂದ ತಪ್ಪಿಸ್ಕೋಬೋದಿತ್ತಲ್ಲ ಅಂತಂದೆ. ಹೌದು ಸಿಸ್ಟ್ರ್, ನಾನು ಹಾಗೆ ವಿಚಾರ ಮಾಡಿದ್ದೆ, ಬಟ್ ನಮ್ಮ ಮನೆಯೊಳಗೆ ಬ್ಯಾಡ ಅಂತಂದರು, ಹಾಗಾಗಿ ಮಾಡೋಕ್ಕೆ ಹೋಗಲಿಲ್ಲ ನಾನು ಅಂತಂದು ಹೇಳಿದ್ರು ಅವರು. ಓಕೆ ಫ್ರೆಂಡ್ಸ್, ನಮ್ಮ ತಂಗಿ ಫೋನ್ ಮಾಡಕತ್ತಾಳ, ಏನಂತ ಕೇಳ್ತೀನಿ.